ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಯೇ ರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರೇ, ವಿಶೇಷವಾಗಿ ನಾವು ಹಿಂದಿನ ಎಪಿಸೋಡಲ್ಲಿ ಜಲನೀಲ ರತ್ನದ ಬಗ್ಗೆ ಮಾತಾಡ್ತಾ ಇದ್ವಿ. ಈ ಜಲನೀಲ ರತ್ನ ಈಗ ನಿನ್ನೆ ಮೊನ್ನೆ ಹುಟ್ಕೊಂಡಿರ್ತಕ್ಕಂಥದ್ದಲ್ಲ, ಸಾವಿರಾರು ವರ್ಷಗಳ ಹಿಂದೆ ಭೂಮಿಯಲ್ಲಿರುವಂತಹ ರತ್ನ. ಲಕ್ಷ್ಮೀ ದೇವಿಯು ಈ ಒಂದು ರತ್ನದ ಮೇಲೆ ಕುಳಿತಿರ್ತಿದ್ಲು ಅಂತಕ್ಕಂಥ ಒಂದು ಕತೆ ಕೂಡ ನಮ್ಮ ಪುರಾಣದಲ್ಲಿ ಸಿಗುತ್ತೆ. ನಾರಾಯಣನು ಈ ರತ್ನವನ್ನ ತನ್ನ ಕಿರೀಟದಲ್ಲಿ ಧರಿಸ್ತಿದ್ದ ಅಂತಕ್ಕಂಥ ಒಂದು ಪುರಾಣ ಕಥೆಗಳಲ್ಲಿ ನಮಗೆ ಸಿಗುತ್ತೆ. ಇದು ಶುಕ್ರ ಚಂದ್ರ ಸಮ್ಮಿಲನವಾಗಿರ್ತಕ್ಕಂಥ ಶನಿಯ ಒಂದು ಅದೃಷ್ಟವನ್ನು ಕೊಡುವಂತಹ ಮನಿ ಮ್ಯಾಗ್ನೆಟ್, ಅಂದ್ರೆ ಆ ಒಂದು ಹಣವನ್ನು ಆಕರ್ಷಣೆ ಮಾಡುವಂತಹ ರತ್ನ. ಎಷ್ಟೋ ಜನ ಕೇಳ್ತಾರೆ, ಗುರುಗಳೇ ಈ ರತ್ನ ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಅನುಕೂಲವನ್ನ ನಮ್ಗೆ ಕೊಡುತ್ತೆ ಅಂತ ಹೇಳ್ತೀರಲ್ಲ, ಈ ರತ್ನವನ್ನ ನಾವು ಧರಿಸಿದ ತಕ್ಷಣ ಎಷ್ಟು ದಿನದಲ್ಲಿ ಇದು ನಮ್ಗೆ ಅನುಕೂಲ ಆಗುತ್ತೆ, ಯಾವ ತರ ಅಂತ ಕೇಳ್ತಾರೆ. ಸಾಮಾನ್ಯ ಬ ಬಂದೇ ಬರುತ್ತೆ ಪ್ರಶ್ನೆ. ಇಪ್ಪತ್ತೊಂದು ದಿನಗಳ ಕಾಲ ನಾವು ಕೊಟ್ಟಿರ್ತಕ್ಕಂಥ ಮಂತ್ರವನ್ನ ನೂರ ಎಂಟು ಸರಿ ದಿನಕ್ಕೆ, ಅದರಂತೆ ಇಪ್ಪತ್ತೊಂದು ದಿನಗಳ ಕಾಲ ಈ ಒಂದು ಮಂತ್ರವನ್ನ ಹೇಳಬೇಕು. ಇಪ್ಪತ್ತೊಂದು ದಿನಗಳ ಕಾಲ ಬಿಡದೆ ಈ ಮಂತ್ರವನ್ನ ಹೇಳಿದ್ರೆ ಅಲ್ಲಿಂದ ಜೀವನದಲ್ಲಿ ಅಭಿವೃದ್ಧಿ, ಅನುಕೂಲ, ಐಶ್ವರ್ಯ, ಆ ಹಣ ಅಂತಕ್ಕಂಥದ್ದು ನಿಮ್ಮಲ್ಲಿಗೆ ಆಕರ್ಷಣೆ. ಎಷ್ಟೋ ಜನ ದುಡಿತಾರಪ್ಪ, ನಾನು ದುಡಿತೀನಿ, ಆದ್ರೆ ಹಣ ನಿಲ್ಬೇಕಲ್ಲ, ಅದು ಇಂಪಾರ್ಟೆಂಟ್ ಅಲ್ಲ. ದುಡಿದ ತಕ್ಷಣ ಏನೇನೋ ಖರ್ಚುಗಳಾಗೋದು, ಆಸ್ಪತ್ರೆ ಖರ್ಚಾಗೋದು, ಹೊರಗಡೆ ಏನೋ ಅನ್ವಾಂಟೆಡ್ ಖರ್ಚುಗಳೆಲ್ಲ ಆಗೋದು ಅಂತ ಖರ್ಚಾಗ್ದೇನೆ ದುಡ್ಡು ನಮ್ಮ ಕೈಯಲ್ಲೇ ಇರಬೇಕು ಅಂತ ಹೇಳಿದ್ರೆ ಇದನ್ನ ಧರಿಸ್ಬೇಕು. ಬರೀ ಇದೊಂದು ಮ್ಯಾಗ್ ಮನಿ ಮ್ಯಾಗ್ನೆಟ್ ಮಾತ್ರ ಅಲ್ಲ, ವಿದ್ಯಾಕರ್ಷಣಾ ಮ್ಯಾಗ್ನೆಟ್. ಇದನ್ನ ಧರಿಸಿದಾಗ ಏನಾಗುತ್ತೆ ಅಂದ್ರೆ ವಿದ್ಯೆ ಚೆನ್ನಾಗಿ ಓದಕ್ಕೆ, ಬರೆಯೋಕ್ಕೆ, ಕಲಿಯೋಕ್ಕೆ ಎಲ್ಲಾ ಥರದಲ್ಲೂ ಅನುಕೂಲವಾಗುತ್ತೆ. ಅಂತಹ ಒಂದು ಈ ವಿದ್ಯಾಕರ್ಷಣ ಕೂಡ ಇದರಲ್ಲಿದೆ. ಇನ್ನ ಒಳ್ಳೆಯ ಒಂದು ಬುದ್ಧಿಶಕ್ತಿಯು ಕೂಡ ಇದರಿಂದ ಬರುತ್ತೆ. ಆದ್ರಿಂದ ಏನಾಗುತ್ತೆ ಅಂದ್ರೆ ಕೋರ್ಟು ಕಚೇರಿ ವ್ಯವಹಾರಗಳಿರ್ಬೋದು, ಹಣಕಾಸಿನ ವ್ಯವಹಾರ ಇರ್ಬೋದು, ಎಷ್ಟೋ ಜನ ನಮ್ಮಲ್ಲಿ ಏನ್ ಗುರುಗಳು ಯಾವಾಗ ನೋಡಿದ್ರು ದರಿದ್ರನೇ, ನಾವು ಏನ್ ಮಾಡ್ಬೇಕು, ಯಾವ ರತ್ನವನ್ನು ಧರಿಸ್ಬೇಕು ಅಂತ ಕೇಳ್ತಾ ಇರ್ತಾರೆ. ಜಲನೀಲ ರತ್ನವನ್ನ ಧರಿಸ್ಕೊಳ್ಳಿ, ಜೀವನದಲ್ಲಿ ಬಹಳ ಅಭಿವೃದ್ಧಿ ಅನುಕೂಲ ಆಗತ್ತೆ ಅಂತ ಹೇಳ್ತೀನಿ ನಾನು. ಹೀಗೆ ನಾನಾ ರೀತಿಯ ಒಂದು ಕಷ್ಟಗಳಿಗೆ, ಸಮಸ್ಯೆಗಳಿಗೆ ಜಲನೀಲ ರತ್ನ ಬಹಳ ಒಂದು ಅದ್ಭುತವಾಗಿರ್ತಕ್ಕಂಥ ಫಲ ಕೊಡುತ್ತೆ. ಹನ್ನೆರಡು ರಾಶಿಯಲ್ಲಿ ಮೇಷ, ವೃಷಭ, ಮಿಥುನ, ಕಟಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನಸ್ಸು, ಮಕರ, ಕುಂಭ, ಮೀನ, ಹನ್ನೆರಡು ರಾಶಿಗಳಲ್ಲಿ ಇಪ್ಪತ್ತೇಳು ನಕ್ಷತ್ರಗಳು. ಅಶ್ವಿನಿಯಿಂದ ಹಿಡಿದು ರೇವತಿ ತನಕ ಇಪ್ಪತ್ತೇಳು ನಕ್ಷತ್ರಗಳು. ಒಂದು ನಕ್ಷತ್ರಕ್ಕೆ ನಾಲ್ಕು ಪಾದ, ಒಂದು ನಕ್ಷತ್ರಕ್ಕೆ ನಾಲ್ಕು ಪಾದ, ಇಪ್ಪತ್ತೇಳು ನಕ್ಷತ್ರಕ್ಕೆ ನೂರ ಎಂಟು ಪಾದಗಳು. ಈ ನೂರ ಎಂಟು ಪಾದಗಳಲ್ಲಿ ಯಾವ ನಕ್ಷತ್ರದ ಯಾವ ಪಾದವಾದರೂ ಕೂಡ ಆ ನಕ್ಷತ್ರದಂತೆ ನಾವು ಆ ಒಂದು ಸಂಕಲ್ಪವನ್ನು ತಗೊಂಡು ಈ ರತ್ನಕ್ಕೆ ಆ ಎನರ್ಜಿಯನ್ನು ತುಂಬ್ತೀವಿ, ನಕ್ಷತ್ರದ ಎನರ್ಜಿಯನ್ನು ತುಂಬ್ತೀವಿ. ಈ ಒಂದು ವಿಶೇಷವಾಗಿರ್ತಕ್ಕಂಥ ಜಲನೀಲ ರತ್ನಕ್ಕೆ ಒಂದು ವಿಶೇಷವಾಗಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಮಂತ್ರಗಳನ್ನೆಲ್ಲ ಹಾಕಿ ವಿಶೇಷವಾಗಿರ್ತಕ್ಕಂಥ ಒಂದು ಒಂದು ಅದಕ್ಕೊಂದು ಪವರ್ ಅನ್ನ ಕೊಟ್ಟು ಇದನ್ನ ಒಂಥರ ಮನಿ ಮ್ಯಾಗ್ನೆಟ್ ತರ ನಿಮ್ಗೆ ಮಾಡ್ಕೊಟ್ಬಿಡ್ತೀವಿ. ನೀವು ಅದನ್ನ ನಾವು ಹೇಳುವಂತ ಮಂತ್ರವನ್ನ ಹೇಳಿ ಕರೆಕ್ಟ್ ಆಗಿರುವಂತ ಕ್ರಮದಲ್ಲಿ ಕೂತ್ಕೊಂಡು ಅದಕ್ಕೆ ಪೂಜೆಯನ್ನ ಮಾಡಿ ನೀವು ಧರಿಸ್ಕೊಂಡ್ಬಿಟ್ರೆ ನಿಮ್ ಜೀವನದಲ್ಲಿ ಬಹಳ ಅನುಕೂಲ ಆಗುತ್ತೆ. ಬಹಳ ಸರಳವಾಗಿರ್ತಕ್ಕಂಥ ಅದ್ಭುತ ಪರಿಹಾರ ಇದು. ಪ್ರತಿಯೊಬ್ಬರು ಕೂಡ ಒಂದೊಂದು ರತ್ನವನ್ನ ಧರಿಸ್ಕೊಳ್ಳಿ, ಜಲನೀಲ ರತ್ನವನ್ನ ನಿಮ್ಗೆ ಅನುಕೂಲ ಮಾಡಿಕೊಡುತ್ತೆ. ಈಗ ನಿಮ್ದು ಮೇಷರಾಶಿ, ನಾನು ನೀಲ ಹಾಕೊಳ್ಳಿ ಅಂತ ಹೇಳ್ತೀನಿ. ಆವಾಗ ಮೇಷರಾಶಿ ಅಧಿಪತಿ ಕುಜ, ನೀಲ ಹಾಕೊಂಡಾಗ ಏನಾಗುತ್ತೆ? ಆಪೋಸಿಟ್ ಆಗತ್ತೆ. ಹೋಗ್ತಾ ಇರ್ಬೇಕಾದ್ರೆ ಆಕ್ಸಿಡೆಂಟ್ಸು ಅದು ಇದು ಮಣ್ಣು ಮಸಿ ಎಲ್ಲ ಆಗುತ್ತೆ. ಆದ್ರೆ ಈ ಜಲನೀಲ ರತ್ನದಲ್ಲಿ ಸೈಡ್ ಎಫೆಕ್ಟೇ ಇಲ್ಲ. ಹನ್ನೆರಡು ರಾಶಿಗಳಿಗೂ ಆಗುತ್ತೆ, ಇಪ್ಪತ್ತೇಳು ನಕ್ಷತ್ರಕ್ಕೂ ಆಗುತ್ತೆ, ನೂರ ಎಂಟು ಪಾದಗಳಿಗೂ ಆಗುತ್ತೆ. ಮತ್ತೆ ಹಾಗಿದ್ದಾಗ ನಾವು ನಾವೇನು ಕೇಳಬೇಕು ಅಂತಾನೆ ಇಲ್ಲ. ನಾವು ಮಾಡುವಂತ ಕ್ರಮ ಕರೆಕ್ಟಾಗಿ ಮಾಡಿಕೊಂಡು ಮಂತ್ರವನ್ನ ಕರೆಕ್ಟಾಗಿ ಹೇಳ್ಕೊಂಡು ಧರಿಸ್ಕೊಳ್ಳೋದಷ್ಟೇ. ಧರಿಸ್ಕೊಂಡು ನಮ್ಮ ಜೀವನದಲ್ಲಿ ಒಂದಷ್ಟು ಅಭಿವೃದ್ಧಿ, ಅನುಕೂಲ, ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಸಾಧನೆಯನ್ನು ಮಾಡುವಂಥದ್ದು. ನಾವು ಸಿದ್ಧಿ ಹೋದಾಗ ಈ ಒಂದು ರತ್ನವನ್ನು ಧರಿಸ್ಕೊಂಡು ಹೋಗ್ತೀವಿ. ಆ ಒಂದು ಜಲನೀಲ ರತ್ನದ್ದೇ ಒಂದು ನಾವು ಸುಮಾರು ಒಂದು ನೂರ ಎಂಟು ಆ ಮಣಿಯನ್ನ ಸೇರಿಸ್ಕೊಂಡು ಆ ಕಲ್ಲನ್ನ ಸೇರಿಸ್ಕೊಂಡು ಒಂದು ಹಾರ ತರ ಮಾಡಿ ಇಟ್ಕೊಂಡು ಬಿಟ್ಟಿದ್ವಿ. ಯಾಕಂದ್ರೆ ಅಲ್ಲಿ ಏನಾಗುತ್ತೆ ಅಂದ್ರೆ ಆ ದೇವತೆಗಳ ಎನರ್ಜಿ ಎಲ್ಲ ಅದ್ರಲ್ಲಿ ತುಂಬಿಕೊಳ್ಳುತ್ತೆ. ತುಂಬಾ ಅದ್ಭುತವಾಗಿರ್ತಕ್ಕಂಥ ಒಂದು ಅನುಭವ ಆಗುತ್ತೆ. ಮತ್ತೆ ಅದ್ರ ಜೊತೆಗೆ ಏನಂದ್ರೆ ಬೇಗ ಸಿದ್ಧಿ ಆಗುತ್ತೆ. ಆ ಕಲ್ಲನ್ನ ನಾವು ಹಾಕೊಂಡ್ಮೇಲೆ ಏನ್ ಮಾಡ್ತೀವಿ ಅಂದ್ರೆ ತಂದ್ಮೇಲೆ ಆ ಕಲ್ಲನ್ನ ಕರೆಕ್ಟಾಗಿ ಅದಕ್ಕೆ ಒಂದು ವಿಶೇಷವಾಗಿರ್ತಕ್ಕಂಥ ಶಕ್ತಿ ಕೊಟ್ಟು ಯಾರ್ಯಾರಿಗೆ ಇದರ ಉಪಯೋಗ ಬೇಕೋ ಅವರಿಗೆಲ್ಲ ಕೊಡ್ತೀವಿ. ಹಾಗಾಗಿ ಈ ಒಂದು ರತ್ನ ಅಂತಕ್ಕಂಥದ್ದು ನಿಮ್ಗೆ ಬೇರೆ ಎಲ್ಲೂ ಸಿಗಲ್ಲ. ಈ ರತ್ನ ನಿಮ್ಗೆ ಬೇಕಾದ್ರೆ ಖಂಡಿತ ಸಂಪರ್ಕ ಮಾಡಿ ಬಂದು ತಗೊಳ್ಳಿ. ಇದ್ರ ಇದ್ರ ಜೊತೆಗೆ ನಿಮ್ಗೆ ಬೇಕಾದ್ರೆ ಉಂಗುರ ಬೇಕು ಅಂದ್ರೆ ಉಂಗುರ ಮಾಡಿಸ್ಕೊಡ್ತೀವಿ, ಲಾಕೆಟ್ ಬೇಕಂದ್ರೆ ಅದು ಕೂಡ ವ್ಯವಸ್ಥೆ ಮಾಡ್ಕೊಡ್ತೀವಿ. ಅದನ್ನ ತಗೊಂಡು ಕರೆಕ್ಟಾಗಿ ಇದನ್ನ ಬಳಸ್ಕೊಳ್ಳಿ. ನಮಸ್ಕಾರ.